ನೋಡ್ರದ್ಕೆ ನೋಡಿ, ನಮ್ಮ ಅವ್ವನ್ಗೆ ನಾವು ಮುಖ್ಯ ಅಲ್ಲ, ಅವ್ರ ಮನೆಯವರೇ ಮುಖ್ಯ. ಇರಲಿ, ಅದೆಷ್ಟು ಇಸ್ಕೊಂಡ್ ಅವ್ರು ಕೊಟ್ಟಿದ್ದಳು ಇರ್ಲಂತ ಹಾಕಿ. ಉಂಕನ್ ಪದ್ಮ, ಅವ್ರ ಮನೆ ಇಂಪಾರ್ಟೆಂಟ್ ಆಗಿರೋದಕ್ಕೆ ತಾನೇ. ಅಯ್ಯೋ ಪದ್ಮ, ಹೇಳ್ತೀಯ ಈಗಲ್ಲ ಕಣವ, ನೀನು ಆಗೆಲ್ಲ ನೋಡ್ಬೇಕಾಗಿತ್ತು. ಆ ನಿಂಗಮ್ಮ, ಅದು ತಾಯಮ್ಮ ಅವ್ರೇನು ಸಾಮಾನ್ಯದವ್ರು ಅನ್ಕೋಬೇಡ, ಅವರಿಂದನೇ ನಮ್ಮ ಮನೆ ಹಾಳಾಯ್ತಿದ್ದು. ಈ ಗೊತ್ತಾ, ಏನೇನಾರು ಇಲ್ದೋದು ಪಲ್ದೋದು ಚಾಡಿ ಹೇಳೋದು ಕುಣ್ಸ್ಕೊಂಡು ನಿಮ್ಮ ಅವ್ವನ್ಗೆ. ಹ್ಞೂ, ಏನು ಅನ್ಕೊಬಿಟ್ಟಿದ್ಯಾ ಅವ್ರನ್ನ? ಹೇಳಿಸ್ಕೊಳ್ಳಿ, ಅವ್ರ ಕೈಲೇ ಮಾಡಿಸ್ಕೊಳ್ಳಿ ಕಣದ್ಕೆ. ಮಾಡಕ್ ಹೋಗ್ಬೇಡಿ ನೀವು. ಇಷ್ಟೆಲ್ಲ ಆದ್ಮೇಲೆ ಯಾಕೆ ಮಾಡಕ್ ಹೋದಿರಿ ನೀವು? ಮಾಡಕ್ ಹೋಗ್ಬೇಡಿ ಕಣದ್ಕೆ. ನಾನೇ ಹೇಳ್ತಾ ಇಲ್ವಾ ಮಾಡಬೇಡಿ ಅಂತ? ಯಾವುದೇ ಕಾರಣಕ್ಕೂ ಮಾಡಬೇಡಿ, ಅವ್ರ ಕೈಲೇ ಮಾಡಿಸ್ಕೊಳ್ಳಿ. ಪದ್ಮ, ಜನಗಳು ಹಂಗಂದಾರವ, ಒಂದು ನಮ್ಮ ಕಡೆಗೂ ಹೇಳ್ತಾರೆ, ಅವ್ರ ಕಡೆಗೂ ಹೇಳ್ತಾರೆ. ಅವೆಲ್ಲ ಕಟ್ಕೊಂಡು ಕೂತ್ಕೊಂಡ್ರೆ ನಮ್ಮ ಸಂಸಾರ ಹಾಳಾಕಿಲ್ವಾ? ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ಅಣ್ಣೇ ಬದಲಾಗುಗಾನೆ ಮೊದ್ಲಿಂಗ ಆಡ್ತಿದ್ದ ಮಗ. ಅದಕ್ಕೆ ನನಗಂತೂ ಭಾಳ ಬೇಜಾರಾಗದೆ ಮಗ. ಬಿಡು, ನಮ್ಮ ಮನೆ ಬರ ಸರಿ ಇಲ್ದ ಹೋದಾಗ ನಾವು ತಲೆಗೆ ಇಡ್ಸ್ಕೊಬಿಡ್ದು ಕಣ್ ಮಗ. ಆ ಕಾಲಿಂದಾನೆ ಹೊಡೆದಾಡೀನಿ, ಈಗ ಯಾಕವ ಬಿಡು. ನಿಮ್ಮ ಅಣ್ಣನ ಕಟ್ಕೊಂತಾವಿಂದನು ನನ್ಗೆ ಬರೀ ಇದೇ ಗೋಳಲ್ವಾ, ನೋಡಿ ಸಾಕಾಗದೆ. ಇವ್ರಿಗೆ ಚಾಡಿ ಮತ್ ಜಾಸ್ತಿ ಕಣ್ ಮಗ. ಹಿತ್ತಾಳೆ ಕಿವಿ ನಿಮ್ಮವ್ವ, ಹಿತ್ತಾಳೆ ಕಿವಿ ಇದು. ಇಲ್ಲ ಅಂದ್ರೆ ಇಷ್ಟೆಲ್ಲ ಆಯ್ತಿತ್ತಿಲ್ಲ ಮಗ. ನಿಮ್ಮವ್ವ ಜಾಸ್ತಿ ಹೇಳ್ಕೆ ಮತ್ತೆ ಕೇಳೋದು. ಇರ್ಲಿ ಬಿಡೋದಕ್ಕೆ, ಕೇಳ್ಕೊಂಡು ಇರ್ಲಿ ಬಿಡಿ. ನಾನಂತೂ ಅದಕ್ಕೆ ಇನ್ನು ತಿರುಗಿ ನೋಡೋಳಲ್ಲ. ನನ್ನೇ ಕಡ್ದೋಗು ಬಡ್ದೋಗು ಅನ್ಕೊಂಡ್ ಮಾತಾಡ್ತಾಳೆ. ಹಂಗ ನನಗಿಂತ ಅವರೇ ಮುಖ್ಯವಾ? ಅವರೇ ಮುಖ್ಯ. ಅದಕ್ಕೆ ನಾನು ಏನಂದೆ, ನಾನು ಎಷ್ಟೊತ್ತು ಅಲ್ಲಿ ಹೋಗಿ ಕುತ್ಕೋತೀಯಲ್ಲ, ಈಗ ನಡ ಮುರ್ಕೊಂಡಿದ್ದಿ ಮರದಿಂದ ಬಿದ್ದಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು ಅಂತ ತಾನೇ ಅದಕ್ಕೆ ನಾನು ಹೇಳಿದ್ದು. ತಪ್ಪ ನಾನು ಹೇಳಿದ್ದು? ಹೇಳಿ ನೀವೇ. ಅಯ್ಯೋ ಪದ್ಮ, ಸುಮ್ಮನಿರವ. ನಮಗೆ ಹೊಡ್ದಾಡಿ ಹೊಡ್ದಾಡಿ ಸಾಕಾಗದೆ. ನಾನು ಹೇಳ್ತೀರಿ, ನೀನು ನಂಬ್ತಿದ್ದಿಲ್ಲ. ನಮ್ಮ ಅತ್ಕೆನೇ ಸರಿಯಿಲ್ಲ, ನಮ್ಮ ಅತ್ಕೆನೇ ಸರಿಯಿಲ್ಲ ಅಂತ ನೀವು ಅನ್ಕೋತಿದ್ರಿ. ಈ ಕಣ್ಣಾರ ನಿಮಗೆ ಗೊತ್ತಾಯ್ತು ತಾನೇ ನೋಡಿದ್ಮೇಲೆ. ಸುಮ್ಕಿರತ್ತಾಗೆ, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಸುಮ್ಮನಿರವ, ಬೇಜಾರು ಮಾಡ್ಕೋಬೇಡಿ. ನೀ ಏನು ಮಾಡಿ, ಅತ್ತೆ ಹಂಗೆ ಕಣ, ನಿನಗೆ ಗೊತ್ತಿಲ್ಲ ಅತ್ತೆ ಬಗ್ಗೆ. ನಾವು ಹೇಳೋರು ನೀವು ನಂಬ್ತಿದ್ದಿಲ್ಲ. ಅವ್ರಿಗೆ ಆ ನಿಂಗಮ್ಮ ದೊಡ್ಡವ್ರ ಮನೆ ಬಿಟ್ರೆ ಇನ್ಯಾರು ಮುಖ್ಯ ಅಲ್ಲ ಕಣ್ ಮಗ. ಅವ್ರ ಅಕ್ಕ ತಂಗಿಯರ ಇವರು ಏನೇ ಆದ್ರೂ ಬೇಕಾದ್ರೆ ನಮ್ಮನ್ನು ಬಿಟ್ಟಿರ್ತಾರೆ, ಅವ್ರನ್ನು ಬಿಡೋಕಿಲ್ಲ ಬಿಡು. ಅವ್ರ ಕೂಟ್ಲೆ ಚೆನ್ನಾಗಿರ್ಲಂತೆ ಬಿಡು ಮಗ. ನಮ್ಮ ಮನೆಯವ್ನಿಗೆ ಹೇಳ್ದೆ ನಿಮ್ಮ ಅಣ್ಣಂಗೆ, ಹೆಂಗಾರ ಇರ್ಲಿ ಅವ್ವ, ಅವನು ಏನು ಕೇಳಬೇಡ ಅಂತು. ಯಾಕತೆ ಯಾಕೊಂಥರ ಇದ್ದೀರಲ್ಲ ಸಪ್ಕೆ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕೊಂಡಾರ? ಅಯ್ಯೋ ಯಾಕೆ ಬೇಜಾರು, ಸುಮ್ಕಿರ್ಚಿನು ನೀನು. ಯಾಕವ ಒಂತೆಲ್ವ ನನ್ನ ಮಗ ಏನು ಒಂದನು ಹೋಗಕ್ಕೆ. ಅದೇ ಒಂಚೂರು ಕೆಲ್ಸಕ್ಕೆ ಹೋಯ್ಕಿಲ್ಲ ಕಣತೀನಿ. ಯಾವಾಗ ಒಂದು ಕೆಲಸ ಮಾಡೋಕ್ಕಿಲ್ಲ ಏನಿಲ್ಲ, ಹೊಟ್ಟೆ ಬುರ್ಸಿ ಹೊಟ್ಟೆ ಕಟ್ತಾನೆ. ಹಂಗಾದ್ರೆ ಹಂಗತೆ ಮಾಡೋದು ಹೇಳಿ ನೀವೇ. ನಾನು ಕೆಲ್ಸಕ್ಕೆ ಹೋಗಿ ತಂದಾಕ್ಬೇಕಂತೆ. ಪರ್ವ ಇಲ್ವಲ್ಲ, ಅವನು ಸುಮಾರಾಗ ಅವನೇ. ನೀನು ಹೋಗ್ಬೇಡಕ್ಕನ್ ಮಗ, ತೋರಾಕ್ಬೇಡ ನೀನು. ನೀನು ತೋರಾಕಿದ್ರು ಮಾತ್ರ ಅವನು 15 ಬರ್ತಾನೆ ಆಮೇಲೆ.
ಈಗ ನೋಡ್ಕೊಂಡ್ರೆ ಏನ್ ದಿನಂತೆ ಮುಂದಕ್ಕೆ ನೀನೇ ಗೆದಾಕ್ ಗೆದಾಕೋದ್ರೆ ಎಲ್ಲಿ ಗೆದಾಕಿ ನೀನು? ಆ ಮಗಿನ ಸಾಕೊಂಡು ಹೋಗೋದ್ ಕಲಿ ನೀನು. ಹೋಗ್ಬೇಡ ಇರು. ಇನ್ಯಾರಿಗೆ ಏ ನಾನೇನು ಬರ್ತಿದ್ನವ ಪಾಲ್ ತಕೊಳಕ್ಕೆ? ನಾನು ಇನ್ನು ಬರೋಕ್ಕಿಲ್ವಲ್ಲ ನಾನು. ಇನ್ನು ಯಾವುದೇ ಕಾರಣಕ್ಕೂ ನಾನು ಬರೋಕ್ಕಿಲ್ಲ ನಾನು. ಥೂ, ನಮ್ಮ ಅವ್ವನ ಸವಾಸ ಸಾಕು ಅನ್ಸ್ಬಿಡ್ತು. ನಾನು ಎಷ್ಟು ಮಾಡಿದೆ, ನನ್ನ ಮರ್ತು ಬಿಟ್ಟು ನಮ್ಮ ಅವ್ವ ಹಿಂಗೆ ಎಲ್ಲ ಮಾತಾಡ್ತಾಳಲ್ಲ. ಹೆಂಗಾರು ಮಾತಾಡಕ್ಕೆ ಮನ್ಸು ಬಂದದ್ದು ನಮ್ಮ ಅವ್ವನಿಗೆ. ಇರಲಿ ಇರಲಿ, ಅವ್ರ ಕೈಲೇ ಮಾಡಿಸ್ಕೊಳ್ಳಿ. ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ, ಅವ್ರ ಕೈಲೇ ಮಾಡಿಸ್ಕೊಳ್ಳಿ. ನಾನಂತೂ ಇನ್ನು ತಿರುಗಿ ನೋಡಕ್ಕಿಲ್ಲ ಕಂಚಿನು, ನಾನದು ಇನ್ನು ತಿರುಗಿ ನೋಡಕ್ಕಿಲ್ಲ. ಅವ್ರ ಸವಾಸವೇ ಬೇಡ ಅನ್ಸ್ಬಿಟ್ಟದ ನನಗಂತೂ. ಮತ್ತೆ ನಾನು ಹೇಳೋದೊಂದು, ಅಜ್ಜಿ ಕಟ್ಕೋಬೇಡಿ ನೀವು. ನಾವಿಲ್ವಾ? ನಾವು ನಮ್ಮ ಮನೆಗೆ ಬನ್ನಿ ನೀವು. ಅಜ್ಜಿದೇನು ಮುಗ್ದೋಯ್ತು, ಮುಗ್ದಿರೋ ಕತೆ. ನಮ್ಮ ಮನೆಗೆ ಬರ್ತೆ, ನಾವೆಲ್ಲಿ ಬರ್ತೆ ನೋಡ್ಕೊತೀವಿ ಕಣತೆ. ನೀವು ಸರಿ ಬಿಡಿ. ಅಜ್ಜಿ ಆಡ್ತದೆ, ಏ ನಮಗಿಂತ ಅವರೇ ಮುಖ್ಯ ನಂಗೆ. ಆಡ್ಲಿ ಸುಮ್ಕಿರೋದಕ್ಕೆ ಅದು ಎಷ್ಟು ತಿಸ್ಕಂಟು ನೋಡ್ಕೊಂಡವ್ರು. ನಾನು ನೋಡ್ತೀನಿ, ನಾನು ನೋಡ್ತೀನಿ ಅದು ಎಷ್ಟು ತಿಸ್ಕಂಟ ಅವ್ರ ಕೂಟ ಎಷ್ಟು ಚೆನ್ನಾಗಿದ್ದದು ಅಂತ. ಸುಮ್ಕಿರಿ ಮಗ, ನಾನು ಹೇಳೋದು ಕೇಳು, ನೀನು ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಏನಂತೆ ಯಾಕೆ ನೋಡು, ಅವ್ರು ಇವತ್ತಿರೋರು ನಾಳೆ ಸಾಯೋರು. ನೀನು ಅವ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ. ನಾವಿವಿ, ಚಿನ್ನು ಇಲ್ವಾ, ನಾನಿಲ್ವಾ? ಇನ್ನು ಚಿನ್ನನ ಯಾಕೆ ಕಳ್ಸನ್ ನಾನು? ಕಳ್ಸಕ್ಕಿಲ್ಲ ನನ್ನ ಮಗಂತಕ್ಕೆ, ಇಲ್ಲೇ ಇರ್ತಾಳೆ. ನೀನು ಭಾವನಿಸ್ತೀವಿ, ಕರಿತೀವಿ ಬವ್ವ. ಇಷ್ಟು ಸಾರಿ ನಮ್ಮ ಅತ್ತಿ ಕೆಟ್ಟವಳು ಕೆಟ್ಟವಳು ಅನ್ಕೊಂಡು ನಿನ್ನ ಮನೆಗೆ ಬರ್ದಂಗಾಗಿದೆ. ಇನ್ಮೇಲೆ ಹಂಗೆ ಮಾಡ್ಬೇಡ ತಾಯಿ ನೀನು. ಬಾ ನೀನು ಬವ್ವ, ನೀನು ನಾವಿವಿ, ನಾವು ಕರೆದು ಭಾವನಿಸ್ತೀನಿ. ನೀನು ಯಾಕೆ ತಲೆಗೆಡ್ಸ್ಕೊಂಡೆ ನೀನು? ನಾನು ಇರೋ ಗಂಟ ನಾನು ಮಾಡ್ತೀನಿ, ಸರಿಯವ? ಸುಮ್ಕಿರು ನೀನು, ಬೇಜಾರು ಮಾಡ್ಕೊಬೇಡ ನೀನು. ನೀನು ನೋಡು, ಅಪ್ಪನ ಮನೇಲಿ ಕಣ್ಣೀರು ಹಾಕೊಂಡು ನೀನು ಹೋಗ್ಬೇಡ, ನೀನು ನಗ್ ನಗಿತಾ ಹೋಗು.
ಅಲ್ಲ ಕಣದ್ಕೆ, ನಾನು ಎಷ್ಟು ಮಾಡ್ದದ್ಕೆ, ನಾನು ಎಷ್ಟು ಮಾಡಿದೆ? ನಮ್ಮ ಅವ್ವ ನನ್ನ ಅರ್ಥ ಮಾಡ್ಕೊಳ್ಳಿಲ್ವಲ್ಲ ಅದಕ್ಕೆ ನನಗೆ ಬೋದ್ಬಿಟ್ಲಲ್ಲ ಅದಕ್ಕೆ ನಮ್ಮ ಅವ್ವ. ಅವ್ರ ಮಾತು ಕಟ್ಕೊಂಡು ಚಾಡಿ ಮಾತ ಹೇಳ್ತೀರಲ್ಲ ನೀವು. ನನಗೆ ಹೇಳ್ತದಕ್ಕೆ ಮನ್ಸಿಗೆ ನೋವು ಆಗಕ್ಕಿಲ್ಲ ನನಗೆ ಹೇಳ್ತೀರಲ್ಲ. ಇರ್ಲಿ ಕಣದ್ಕೆ, ಅವ್ರ ಕೆಲೆ ಮಾಡಿಸ್ಕೊಳ್ಳಿ. ತಿರುಗಿ ಮಾಡಕ್ಕಿಲ್ಲ ನಾನು. ನನ್ನ ಕೂಡಲೇ ಜಗಳಕ್ಕೆ ಬರ್ತಾಳೆ, ಅವ್ರ ಬಗ್ಗೆ ಯಾಕೆ ಮಾತಾಡಿ ಅಂತ. ಅವರೇ ಮಾಡಿದ್ರೆ ಅವ್ರನ್ನೇ ಎತ್ತಿಲ್ಲ ಇವಳು. ಇರ್ಲಿ ಇರ್ಲಿ ಬಿಡಿ, ಎಲ್ಲ ನನ್ನ ಹಣೆ ಬರ ಕಣದ್ಕೆ, ಎಲ್ಲ ನನ್ನ ಹಣೆ ಬರ. ನಾನು ನಮ್ಮವ್ವ ನಮ್ಮವ್ವ ಅಂತ ಅಷ್ಟು ಆಸೆ ಮಾಡಿದ್ರುವೆ ನನ್ನ ಹಿಂಗೆ ಹೊಟ್ಟೆ ಉರ್ಸ್ಬಿಟ್ಲಲ್ಲ. ಇರ್ಲಿ ಇರ್ಲಿ, ಅವ್ರ ಕೈಲೇ ಚೆನ್ನಾಗಿ ಇರ್ಲಿ. ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣದ್ಕೆ ಇನ್ನು. ನಾನು ಇನ್ನು ಬಿಟ್ಟಾಕ್ತೀನಿ ನಾನು. ಅವ್ರು ಸತ್ತಿ ಮನ್ಗಳೇ ಅಂದ್ರು ನಾನು ತಿರುಗಿ ನೋಡಕ್ಕಿಲ್ಲ ನಾನು. ನನ್ಗೆ ಇಷ್ಟು ಮಾತಾಡಿದ್ಮೇಲೆ ನಾನು ಯಾಕೆ ಮಾತಾಡ್ಬೇಕು? ನಾನು ಯಾಕೆ ಬರ್ಬೇಕು ಅದಕ್ಕೆ? ನಾನು ಇವತ್ತಿಗೆ ಕೊರೆ ಕಣದ್ಕೆ, ನಾನು ಬರೋಕಿಲ್ಲ ನಾನಿನ್ನು. ಇರಲಿ, ಅವ್ರ ಕೂಟ ಇರಲಿ ಚೆನ್ನಾಗಿ, ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ. ನಾನು ಅಷ್ಟು ಬಗ್ಗೆ ಅಂತ ಹೇಳಿದ್ರು ನನ್ನ ಮಗಳು ಯಾಕೆ ಹೇಳ್ತಾಳೆ ಅಂದಾನೆ ಬಿಟ್ಟು ಹೆಂಗ ಇದು ಮಾಡ್ಬಿಟ್ಲು ನೋಡಿ.
ಅಯ್ಯೋ ತಾಯಿ, ಸುಮ್ ಕೂತ್ಕೋ. ನಿಮ್ಮ ಅವ್ವನೇನು ಇವತ್ತು ಹೊಸ್ತಾ? ನೀನು ಯಾಕೆ ಹಿಂಗೆ ಅಡಿಗೆ ನೀನು? ಅಯ್ಯ, ನಾನು ಹೇಳ್ತೇನೆ ತಾನೇ, ನೀನು ಅತ್ತೆ ಕಟ್ಕೋಬೇಡ, ಸುಮ್ಮನೆ ಬರೆಯೋದು ಕಲಿ ನೀನು. ನಾವಿಲ್ವಾ ಬಾವಣಿಸ್ತೀವಪ್ಪ, ಇದೊಳೆ ಸರಿ. ಅಯ್ಯ ಬುಟಾಕು, ಅದು ಯಾಕೆ ತಲೆಗೆಡ್ಸ್ಕೋಬೇಕು ನೀನು? ಯಾಕೆ ತಲೆಗೆಡ್ಸ್ಕೋಬೇಕು ತಾಯಿ ನೀನು? ನಾವಿಲ್ವಾ? ನಿಮ್ಮ ಅವ್ವನಿಗೋಸ್ಕರ ಬರ್ಬೇಡ ಕಣವ, ನಮಗೋಸ್ಕರ ಬಾ. ಇಷ್ಟು ದಿವಸನಾರಿಯ ನೀನು ಯಾವುದೇ ನನ್ನ ಮನ್ಸರು ಅಂತನೂ ನೀನು ನೋಡ್ತಿದ್ದಿಲ್ಲ. ನಮ್ಮ ಅವ್ವನಿಗೆ ಶಿಕ್ಷೆ ಕೊಡ್ತಾಳೆ ಅಂತ ಒಳ್ಳೆ ಪ್ರಾಣಿ ನೋಡಂಗೆ ನೋಡ್ತಿದ್ದೆ. ಈಗ ನಿನ್ಗೆ ಅರ್ಥ ಆಗಿರೋದು ಈ ಸದ್ ಬಂದಾಗ, ಇಲ್ಲಾಂದ್ರೆ ನಿನಗೆಲ್ಲ ಅರ್ಥ ಆಯ್ತಿತ್ತು ಹೇಳು. ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ, ನಾನು ಇವನಿ ಬಾ ನೀನು, ಸರಿಯಾ? ನೀನು ಬವ್ವ, ನೀನು ತಲೆಗೆಡ್ಸ್ಕೊಳಕ್ಕೆಲ್ಲ ಹೋಗ್ಬೇಡ ನೀನು.
ಅಯ್ಯೋ ಇಲ್ಲ ಕನತ್ಕೆ, ಇಲ್ಲ, ಯಾಕೆ ಬರೋಣದ್ಕೆ ಇನ್ನು ಇನ್ನೇನದೆ ಅಂತ ಬರೋನೆ.
ಯಾಕೆ ಯಾಕಂಗಂದಿಯೇ? ಸರಿ ಬಿಡು ನೀನು, ನಾವಿಲ್ವಾ? ನಾವಿಲ್ವ ತಾಯಿ ನಿನಗೆ? ಇದೊಳೆ ಚೆನ್ನಾಗಿ ಹೇಳ್ತಾ ಇದೀ ಬಿಡು ನೀನುವೇ.
ಇಲ್ಲ ಕನತ್ಕೆ ಇಲ್ಲ, ಯಾರು ಹೇಳಿದ್ರು ಬರೋಕ್ಕಿಲ್ಲ.
ಪದ್ಮ, ಯಾಕಂಗಂದಿಯೇ? ನಾನು ಯಾವತ್ತಾರ ನಿನ್ಗೆ ಒಂದು ಮಾತಂದಿದ್ದಾನ? ಏನೋ ನಿನ್ನ ಬಾಂತಿ ಟೈಮಲ್ಲಿ ಒಂದೊಂದು ಸಣ್ಣ ಪುಟ್ಟ ಮಾತು ಕೇಳ್ಬಿಟ್ಟು ಸರಿ ಹೊಡ್ದಾಡಿವಿ. ನೀನು ನನಗೆ ಹೊಡೆದಿದ್ದಿ, ನಾನು ನಿನ್ಗೆ ಹೊಡೆದೀನಿ. ಅವೆಲ್ಲ ನಿನ್ನ ಮನ್ಸು ಕಚ್ಕೋಬೇಡ, ಸರಿಯಾ? ನಿನ್ನ ಬಾಂತಿ ಕಿರಿ ಬಾಂತಿಲಿ ಹೊಡೆದಾಡಿರೋದು ನಿಜವೇ ಅವ, ಸರಿಯವ? ಅವೆಲ್ಲ ಮನ್ಸು ಕಚ್ಕೋಬೇಡ. ನೋಡು, ನಾನು ಇವನಿ ನಿನ್ನ ಕರ್ದಿ ಬಾವಣಿಸೋ ಜವಾಬ್ದಾರಿ ನಂದು, ಸರಿಯಾ? ತಲೆ ಕೆಡ್ಸ್ಕೊಬೇಡ ಅವೆಲ್ಲನೂ, ಸುಮ್ಮನಿರೋದು ಕಲಿ ನೀನು.
ಹೆಂಗ ಕನತ್ಕೆ, ಎತ್ತ ಊನ್ಗಾರೆ ಮಗಳೋನು ಕನಿಕರಣ ಇಲ್ಲ, ನೀವೇ ನನ್ನ ತಾಯಿ ಕನತ್ಕೆ. ನಿಜಕ್ಕೂ ಇಷ್ಟ ಹೇಳಿದ್ರಲ್ಲ, ಇಷ್ಟ ಇರೇವ. ನಾನು ನಮ್ಮ ಅತ್ತಿಗೆ ಸರಿಲ್ಲ ಸರಿಲ್ಲ ಅಂತಿದೆ ಕನತ್ಕೆ. ಈಗ ಗೊತ್ತಾಯ್ತು ಯಾರು ಸರಿಲ್ಲ ಏನು ಅಂತ, ಈಗ ಗೊತ್ತಾಯ್ತು ನಿಜಕ್ಕೂ. ಈಗ ಭಾಳ ಸಂತೋಷ ಆಯ್ತದ ನನಗೆ, ಈಗ ಭಾಳ ಖುಷಿ ಆಯ್ತು ಕನತ್ಕೆ.
ಆಯ್ತು ಸುಮ್ಕಿರವ, ಸುಮ್ಕಿರ, ಆಯ್ತು ಅಳ್ಬೇಡ ನೀನು. ನೋಡು, ಮನೆ ಹೆಣ್ಮಗಳು ಕಣ್ಣೀರು ಹಾಕಿದ್ರೆ ದೇವರು ಒಳ್ಳೇದು ಮಾಡಣ ನನಗೆ. ಅಳ್ಬೇಡ ನೀನು, ಸುಮ್ಕಿರವ, ಆಯಿತು ಸುಮ್ಕಿರು. ನಡಿ, ಊಟ ಮಾಡಿ ನಡಿ ನೀನು. ನೀನು ಯಾವ್ದ್ರ ಬಗ್ಗೆನೂ ಯತ್ನೆ ಮಾಡಬೇಡ ನೀನು. ನಡಿ, ನಾನು ಇಲ್ವಾ, ನಾನು ನೋಡ್ಕೊತೀನಿ ನಿನ್ನ. ತಲೆ ಕೆಡ್ಸ್ಕೋಬೇಕು ನೀನು, ತಲೆಗಿಲೆ ಕೆಡ್ಸ್ಕೊಳ್ಳೋದು ಬೇಡ ನೀನು, ಸರಿಯಾ? ನಡಿಯವ ನೀನು, ಊಟ ಮಾಡಿ ನಡಿ. ಚಿನ್ನು, ಒಲೆ ಕೊಡು ನೀನು. ಹೋಗ್ ಪದ್ಮ, ಹೋಗಿ ಊಟ ಮಾಡೋಗು ನೀನು. ಅತ್ತೆ ಏನೋ ಅಂತ ಅಂದ್ಬಿಟ್ಟು ನೀನು ಊಟನ ಬಿಟ್ಬಿಟ್ಟು ಕೂತ್ಕೊಂಡಾರವ. ಹೋಗು ಹೋಗು, ಊಟ ಮಾಡೋಗು ಹೋಗಿ. ಅವೆಲ್ಲಕ್ಕೂ ತಲೆ ಗೋಲಿ ಹೊಡಿಬೇಕು ನೀನು ಅಂದ್ರೆ ನಿಮ್ಮ ಅಪ್ಪಂದು ಏನು ಅನ್ಬೇಕು. ಏನಂತೆ ಅಪ್ಪನ ಮನೆಗೆ ಹೊತ್ಕೊ ಬಂದಿದ್ದ ಅತ್ತೆ, ನಿಮ್ಮ ಅಪ್ಪಂದು ನೀನು ಉಣ್ಣಕ್ಕೇನು? ಆ ನೀನು ಉಣ್ಣಕ್ಕಿಂತ ಹಿಂಗಂತದಲ್ಲ, ನಮ್ಮ ಹೊತ್ತಿಗೆ ಚಾಡಿ ಹೇಳ್ಕೊಡ್ತದಲ್ಲ ಅನ್ಬೇಡ ನೀನು, ಸರಿಯಾ? ಬೇಜಾರು ಮಾಡ್ಕೋಬೇಡ ನೀನು. ಹೋಗಿ ಊಟ ಮಾಡೋಕೆ ಹೋಗಿ ಕುಸ್ಕೊಂಡು ಹೋಗ್ತಾಯಿ, ಊಟ ಮಾಡೋಕೆ ನೀನು ಸುಮ್ಮನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ.